ಈ ಬಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಾಸನಾಂಬ ಉತ್ಸವಕ್ಕೆ ನಾವು ಸ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಇದು ನಮ್ಮ ಮಾನ್ಯ ಸಚಿವರು ಮತ್ತು ಆ ಒಂದು ಸಮಿತಿಯಲ್ಲಿ ನಾವು ಅದನ್ನು ಪ್ಲೇಸ್ ಮಾಡ್ತೀವಿ. ಆ ಲಡ್ಡುದು ತಾವೇನು ಕೇಳ್ತಾ ಇದ್ದೀರಾ, ಇದನ್ನು ಕೂಡ ಅಂದರೆ ತುಂಬ ಭಕ್ತಿ ಭಾವದಿಂದ, ತುಂಬ ಸ್ವಚ್ಛತೆಯಿಂದ, ಆಮೇಲೆ ಅದಕ್ಕೆ ಬಳಸುವಂಥ ತುಪ್ಪ ಇದೆಲ್ಲನೂ ಕೂಡ ನಂದಿನಿ ತುಪ್ಪವೇ ಆಗಿರಬೇಕು. ಇದೆಲ್ಲ ವಿಚಾರಗಳನ್ನ ನಾವು ನಮ್ಮ ಮಾನ್ಯ ಸಚಿವರ ಒಂದು ಸ ಕಮಿಟಿಯಲ್ಲಿ ಇಟ್ಬಿಟ್ಟು ಅದನ್ನು ಫೈನಲೈಸ್ ಮಾಡ್ಕೊಳ್ತೀವಿ. ಆಮೇಲೆ ಅಂದರೆ ನಾವು ಒಂದು ನಿರ್ಮಿತಿ ಕೇಂದ್ರದ ಮೂಲಕ ಅವರು ಇಸ್ಕಾನ್ನವ್ರನ್ನ ಸಂಪರ್ಕ ಮಾಡಿದ್ವಿ. ಅವರು ಕೂಡ ಭಾಳ ಒಪ್ಪಿರಲಿಲ್ಲ, ಆದರೆ ಬ ಆನಂತರ ಒಪ್ಕೊಂಡಿದ್ದಾರೆ. ಸೊ ಲಡ್ಡುದು ಮತ್ತು ಪ್ರಸಾದ, ಜೊನ್ನೆ ಪ್ರಸಾದ ಅಂತಂದ್ಬಿಟ್ಟು ಮಾಡ್ತೀವಿ. ನಮ್ಮ ಮಾನ್ಯ ಸಚಿವರು ಸೂಚನೆ ನೀಡಿರುವಂಥ ಈ ಬಾರಿ ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡವ್ರಿಗೆ ಹಿಂದೆ ಲಡ್ಡು ಕೊಡ್ತಾ ಇರಲಿಲ್ಲ. ಈ ಬಾರಿ ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡವ್ರಿಗೆ, ಹಾಸನಾಂಬ ದರ್ಶನಕ್ಕೆ ಟಿಕೆಟ್ ತೊಗೊಂಡವ್ರಿಗೆ ಒಂದು ಲಡ್ಡನ್ನು ನಾವು ಕೊಡ್ತೀವಿ.